ಆಡಳಿತ ನಡೆಸಲು 272 ಸೀಟ್ಗಳ ಅವಶ್ಯಕತೆ ಇದೆ. ಆದರೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ 230 ಸೀಟ್ಗಳನ್ನು ನಿಲ್ಲಿಸಿಕೊಂಡು ಸುಳ್ಳಿನ ಗ್ಯಾರಂಟಿ ನೀಡುತ್ತಿದ್ದಾರೆ ಎಂದು ಭಟ್ಕಳದಲ್ಲಿ ಮಾಜಿ ಶಾಸಕ ಸುನಿಲ್ ನಾಯ್ಕ್ ವಾಗ್ದಾಳಿ ನಡೆಸಿದ್ದಾರೆ. ರಾಹುಲ್ ಗಾಂಧಿ ಅವರು ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ಕೊಡುವ ಗ್ಯಾರಂಟಿ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಕೇವಲ 230 ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಚುನಾವಣೆಯಲ್ಲಿ ನಿಲ್ಲಿಸಿದೆ. ಆದರೆ ಲೋಕಸಭೆಯಲ್ಲಿ ಆಡಳಿತ ನಡೆಸಲು 272 ಸೀಟ್ಗಳ ಅವಶ್ಯಕತೆ ಇದೆ. ಕೇವಲ 230 ಸೀಟ್ಗಳನ್ನು ನಿಲ್ಲಿಸಿಕೊಂಡು ತಾವು ಗ್ಯಾರಂಟಿ ಕೊಡುತ್ತೇವೆ ಎಂದು ಸುಳ್ಳಿನ ಆಶ್ವಾಸನೆ ನೀಡುತ್ತಿದ್ದಾರೆ ಎಂದು ಸುನಿಲ್ ನಾಯ್ಕ್ ವಾಗ್ದಾಳಿ ನಡೆಸಿದರು.
ರಾಹುಲ್ ಗಾಂಧಿ ಅವರು ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡುವಂತ ಗ್ಯಾರಂಟಿಯನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ಸುಳ್ಳಿನ ಒಂದು ಗ್ಯಾರಂಟಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ಕೇವಲ 230 ಸೀಟು ಕಾಂಗ್ರೆಸ್ ನಿಲ್ಲಿಸಿಕೊಂಡು ನಮಗೆ ಆಡಳಿತ ನಡೆಸಲಿಕ್ಕೆ 272 ಸೀಟ್ಗಳ ಅವಶ್ಯಕತೆ ಇದೆ. ಕೇವಲ 230 ಸೀಟನ್ನ ತಾವು ನಿಲ್ಲಿಸ್ಕೊಂಡು ತಾವು ಗ್ಯಾರಂಟಿ ಕೊಡ್ತೇವೆ, ಗ್ಯಾರಂಟಿಯನ್ನ ಘೋಷಣೆ ಮಾಡುವಂತ ಕೆಲಸ ಕೇವಲ ಸುಳ್ಳಿನ ಆಶ್ವಾಸನೆ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಾರೆ. 230 ಸೀಟ್ನಲ್ಲಿ ಈ ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡಿದ್ದಾರೆ. ನಾಳೆ ಅಧಿಕಾರ ಬಂದ್ರು ಇದು ನಮ್ಮ ಗ್ಯಾರಂಟಿ ಅಲ್ಲ, ಇಂಡಿಯಾ ಅಲಯನ್ಸ್ ನವ್ರು ಕೊಡ್ಲಿಕ್ಕೆ ಒಪ್ತಾ ಇಲ್ಲ, ಏನು ಒಕ್ಕೂಟ ಒಪ್ತಾ ಇಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಡುವಂತ ಕೆಲಸ ಕಾಂಗ್ರೆಸ್ ಮಾಡ್ತದೆ. ಇದಕ್ಕೆ ಪ್ರಜ್ಞಾವಂತ ಮತದಾರರು ಇದನ್ನ ತಿಳ್ಕೊಳ್ಬೇಕಾಗಿದೆ, ಮಹಿಳೆಯರು ವಿಶೇಷವಾಗಿ.
ಒಂದು ವೇಳೆ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದರೂ ಗ್ಯಾರಂಟಿಯನ್ನ ಕೊಡಲು ಇಂಡಿಯಾ ಒಕ್ಕೂಟ ಒಪ್ಪುವುದಿಲ್ಲ. ಇದು ನಾವು ಘೋಷಣೆ ಮಾಡಿದ ಗ್ಯಾರಂಟಿ ಅಲ್ಲ, ಇದು ಕಾಂಗ್ರೆಸ್ ಮಾಡಿದ ಗ್ಯಾರಂಟಿ ಎಂದು ಹೇಳುತ್ತಾರೆ. ಅದಕ್ಕಾಗಿ ಪ್ರಜ್ಞಾವಂತ ಮತದಾರರು ತಿಳಿದುಕೊಳ್ಳಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಯ ಅನೇಕ ಯೋಜನೆಗಳನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಮೊಟಕುಗೊಳಿಸಿದೆ. ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಕೊಡುವಂತಹ ಹಣವನ್ನ ಬಂದ್ ಮಾಡಿದ್ದಾರೆ. ವಿದ್ಯಾಸಿರಿ ಯೋಜನೆಯನ್ನು ಬಂದ್ ಮಾಡಿದ್ದಾರೆ. ಮಕ್ಕಳಿಗೆ ಸೈಕಲ್ ಕೊಡುವ ಕಾರ್ಯಕ್ರಮವನ್ನ ಬಂದ್ ಮಾಡಿದ್ದಾರೆ. ಇಂತಹ ಹತ್ತಾರು ಯೋಜನೆಗಳನ್ನ ಕಟ್ ಮಾಡಿ ಜನರಿಗೆ ತಿಂಗಳಿಗೆ ಬರುವ 15,000 ರೂಪಾಯಿ ಸೌಲಭ್ಯಗಳನ್ನ ಕಟ್ ಮಾಡಿ 2,000 ರೂಪಾಯಿ ಹಾಕುವಂತಹ ಕೆಲಸ ಮಾಡುತ್ತಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಅನೇಕ ಯೋಜನೆಗಳನ್ನ ಮೊಟಕು ಮಾಡಿ, ಏನು ಕೃಷಿ ಸಮ್ಮಾನ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ 6,000 ಕೊಡ್ತಿತ್ತು, ರಾಜ್ಯ ಸರ್ಕಾರ ನಾನು ಆವಾಗ ಶಾಸಕನಿದ್ದೆ 4,000 ಕೊಡ್ತಿತ್ತು. ವಿದ್ಯಾ ಸಿರಿ ಅಂತಕ್ಕಂಥ ಶಿಕ್ಷಣಕ್ಕೆ ಕೊಡುವಂತದನ್ನ ಕಟ್ ಮಾಡಿದ್ದಾರೆ. ನಮ್ಮ ವಿಶೇಷವಾಗಿರ್ತಕ್ಕಂಥ ಮಹಿಳೆ ಮಕ್ಕಳಿಗೆ ಸೈಕಲ್ ಕೊಡುವಂತ ಕೆಲಸ ನಮ್ಮ ಸರ್ಕಾರ ಮಾಡಿತ್ತು. ಇಂಥ ಹತ್ತಾರು ಯೋಜನೆ ಬಹುಶಃ 12ರಿಂದ 15 ಸಾವಿರ ರೂಪಾಯಿಯನ್ನ ಕಟ್ ಮಾಡಿ ಇವತ್ತು ಕೇವಲ ಮಹಿಳೆಯರಿಗೆ 2,000 ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಕೇವಲ ಸುಳ್ಳಿನ ಪ್ರಚಾರದಲ್ಲಿ ಇವತ್ತು ತೊಡ್ಕೊಂಡಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ಧರ್ಮದ ಹಾದಿಯಲ್ಲಿ ಇವತ್ತು ಚುನಾವಣೆ ಮಾಡ್ತಕ್ಕಂಥದ್ದು ನಮಗೆ.
ಭಾರತೀಯ ಜನತಾ ಪಾರ್ಟಿ ಧರ್ಮದ ಆಧಾರದಲ್ಲಿ ಚುನಾವಣೆ ಮಾಡತಕ್ಕಂತಹ ಪಾರ್ಟಿ. ನಮಗೆ ನಮ್ಮ ಕಾರ್ಯಕರ್ತರೇ ಗ್ಯಾರಂಟಿ, ನಮ್ಮ ಮೋದಿಯವರೇ ಗ್ಯಾರಂಟಿ. ಸುಳ್ಳು ಹೇಳಿ ಚುನಾವಣೆ ನಡೆಸುವಂತವರು ಭಾರತೀಯ ಜನತಾ ಪಾರ್ಟಿಯವರು ಅಲ್ಲ. ನಾನು ಈಗಿನ ಸಚಿವರಿಗೆ ಒಂದು ಪ್ರಶ್ನೆಯನ್ನ ಕೇಳಲು ಬಯಸುತ್ತೇನೆ. ಸ್ವಂತ ಖರ್ಚಿನಲ್ಲಿ ನೀವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟುತ್ತೀರಿ ಎಂದು ಆಶ್ವಾಸನೆಯನ್ನ ನೀಡಿದ್ದೀರಿ. ಆದರೆ ಶಾಸಕರಾಗಿ, ಸಚಿವರಾಗಿ 11 ತಿಂಗಳಾದರೂ ಅದರ ಬಗ್ಗೆ ಒಂದೇ ಒಂದು ಚಕಾರ ಎತ್ತುತ್ತಿಲ್ಲ ಎಂದು ಪ್ರಶ್ನಿಸಿದರು.
ಅಂತ ವಿಶ್ವಾಸ ಕೊಟ್ಟಿದ್ರು. ಅವತ್ತು ನಾನು ಶಾಸಕನಿದ್ದೆ. 18 ಸಿಂಧುತ್ವವನ್ನು ಮಾಡ್ಕೊಂಡು ಬಂದು ಕೊಟ್ಟಿದ್ದೇನೆ ನಾನು. ಬಹಳಷ್ಟು ಕೋಟಾ ಶ್ರೀನಿವಾಸ ಪೂಜಾರಿ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಿದ್ರು. ನೀವೇನು ಆಶ್ವಾಸನೆ ಕೊಟ್ಟಿದ್ರಿ ಸಚಿವರೇ? ನಾನು ಮಂಕಾಳ ವೈದ್ಯ ಅವರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೇನು ಆಶ್ವಾಸನೆ ಕೊಟ್ಟಿದ್ರಿ? 24 ಗಂಟೆಲಿ ನಾನು ಈ ಸರ್ಟಿಫಿಕೇಟ್ ಮಾಡ್ಕೊಡ್ತೇನೆ ಅಂತಕ್ಕಂಥ ಆಶ್ವಾಸನೆ ಕೊಟ್ಟಿದ್ರಿ. ಆ ಸಮಾಜದವರು ಮನೆಗೆ ಹೋದ್ರೆ ಅವರನ್ನ ನೀವು ದ್ವೇಷ ಸಿಟ್ಟು ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಅವರನ್ನ ಬದಿ ಕುಳಿಸುವಂತ ಕೆಲಸ ನೀವು ಸಮಾಜದವ್ರಿಗೆ ಮಾಡ್ತಾ ಇದ್ದೀರಿ. ಇವತ್ತು ಮೊಗೇರ್ ಸಮಾಜ ಸ್ಟ್ರೈಕ್ ಮಾಡ್ತಾ ಇದೆ. ನೀವು ಅದೇ ಸಮಾಜದವ್ರು ಹಾಕೊಂಡು 11 ತಿಂಗಳಾಯ್ತು, ಕೇವಲ ಅವರಿಗೆ ಸ್ಪಂದನೆ ಕೊಡುವಂತ ಕೆಲಸ ನೀವು ಮಾಡಿಲ್ಲ. ಈ ಸುಳ್ಳು ಬಹಳಷ್ಟು ದಿನ ನಡೆಯುವುದಿಲ್ಲ. ಈ ಸುಳ್ಳಿಗೆ ಜನ ತಕ್ಕ ಉತ್ತರ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಭಟ್ಕಳ ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯ್ಕ್, ಬಿಜೆಪಿ ಮಂಡಲ ಮಾಜಿ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ, ತಾಲೂಕಾ ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ಕೃಷ್ಣ ನಾಯ್ಕ್ ಆಸರಕೇರಿ ಹಾಗೂ ಮೊದಲಾದವರು ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri News, Bhatkal.